Hey guys, welcome back to my channel. ತುಂಬ ದಿನಗಳ ನಂತರ ನಮ್ಮ ಲಿವಿಯೋ ಪ್ಯಾಂಟ್ಗಳೆಲ್ಲ ಮೇಲ್ಗಡೆ ಹೋಗ್ಬಿಡ್ತಾ ಇದೆ. ಸೊ ಅದಕ್ಕೋಸ್ಕರ ಹೊಸ ಪ್ಯಾಂಟ್ಗಳು ಮತ್ತು ಶರ್ಟ್ಗಳನ್ನು ತಗೊಳ್ಳೋಣ ಅಂತ ಇವತ್ತು shopping ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಒಂದು ಸ್ಕೂಲಿಂದ ಸ್ಟಾರ್ಟ್ ಆಗಿರೋದ್ರಿಂದ ಅವನಿಗೆ ಒಂದು ಬ್ಯಾಗ್ ಕೂಡ ಬೇಕು ಅಂತ ಹೇಳ್ದ.
What
ಸೊ ಅದಕ್ಕೆ ಒಂದು ಹೊಸ ಬ್ಯಾಗನ್ನು search ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದೀವಿ.
good
ಬನ್ನಿ, ಚಿನ್ಮಯಿ ಕೂಡ ರೆಡಿಯಾಗಿದ್ದಾಳೆ. ಹಲೋ.
ನಾವೀಗ ಹೋಗ್ತಾ ಇರೋದು ಬರ್ಲಿಂಗ್ಟನ್ ಕೋಟ್ ಫ್ಯಾಕ್ಟ್ರಿ ಅಂತ. ಅಮೇರಿಕಾದಲ್ಲಿ ದೊಡ್ಡ ಡೀಲ್ ಅಂತ ಹೇಳಿದ್ರೆ ಇದೇನೆ, ಬ್ರ್ಯಾಂಡೆಡ್ ಶಾಪ್ ಅಂತಲೇ ಹೇಳ್ಬೋದು. ಎಲ್ಲ ಬ್ರ್ಯಾಂಡೆಡ್ ಕಲೆಕ್ಷನ್ನ ನಾವು ಒಂದೇ ಕಡೆ ನೋಡ್ಬೋದು. ಇಲ್ಲಿ ನಮ್ಮ ಲಿವಿಯೋಗೆ ನಾನು ಸ್ವಲ್ಪ ಟೀ ಶರ್ಟ್ಗಳಾಗಲಿ ಅಥವಾ ಕೋಟ್ಗಳಾಗಲಿ ಜಾಕೆಟ್ಗಳಾಗಲಿ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಇಲ್ಲಿಗೆ ಬಂದೆ. ಜೊತೆಗೆ ಕಿಚನ್ ಐಟಮ್ಸ್ಗಳೇನಾದರೂ ಬೇಕಂತ ಹೇಳಿದ್ರು ಕೂಡ ಇಲ್ಲಿ ಸಿಗುತ್ತೆ. ಬರ್ಲಿಂಗ್ಟನ್ ಕೋಟ್ ಫ್ಯಾಕ್ಟ್ರಿಯಲ್ಲಿ ಕೋಟ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ವಿಂಟರಲ್ಲಿ ನಮಗೇನಾದರೂ ಬ್ರ್ಯಾಂಡೆಡ್ ಕೋಟ್ಗಳು, ಎಲ್ಲ ರೀತಿಯ ಬ್ರ್ಯಾಂಡ್ಗಳನ್ನು ನಾವು ಒಂದೇ ಕಡೆ ನೋಡ್ಬೋದು. ಅಂದರೆ ಈಗ ಒಂದೇ ಬ್ರ್ಯಾಂಡದು ಒಂದು ಐವತ್ತು ಅರವತ್ತು ಕಲೆಕ್ಷನ್ಸ್ ಇರುತ್ತೆ. ಜೊತೆಗೆ ಒಂದು ನೂರು ಬ್ರ್ಯಾಂಡ್ ಕಲೆಕ್ಷನ್ಸು ಒಂದೇ ಕಡೆ ಸಿಗುತ್ತೆ. ಅದರಲ್ಲಿ ನಮ್ಗೆ ಯಾವುದು ಇಷ್ಟ ಆಗುತ್ತೋ, ಯಾವುದು ಕಂಫರ್ಟಬಲ್ ಅನಿಸುತ್ತೋ ಚೂಸ್ ಮಾಡಿಕೊಂಡು ಯಾವುದೇ ಬ್ರ್ಯಾಂಡ್ ಆದರೂ ಸರಿ ನಾವು ತೊಗೊಳ್ಬೋದು.
ಒಂದು ಅರ್ಧ ಗಂಟೆಗಿಂತ ಜಸ್ಟ್ ಮೂರು ನಿಮಿಷ ಅಷ್ಟೇ ಕಾರಲ್ಲಿ ಕೂತ್ಕೊಂಡು ಮಲ್ಕೊಂಡ್ಲು.
Yeah, that's all.
ಹ್ಞೂ ఏం కావాలి నీకు?
This one, take this one.
What what is the feature?
Quicksilver. It has a big one.
Okay.
Nice. I can put some uh, of my tablets inside.
Which one you want? Naughty అక్క or quick silver అంట.
This one. Wait, where's the... Yeah, this one.
Hmm
I can put some candy inside.
hmm
ఇంత ఇంత ఎంత ఉంది నాకు అసలు ఏం లేదు కదా చివరిలో.
Candy. Candy, like that.
hmm
Candy.
And lunch box lunch box and that one
Everything. Lunchbox. Lunchbox. So lunchbox in here. It's like I can keep my food in here, like snacks. Yeah. Like, you understand what I mean? Got the hustle.
this one that one is not needed. ఎట్లా పెడుతున్నావు? కరెక్ట్ పెట్టు.
ಅದ್ರ ಜೊತೆಗೆ ರಾಸ್ ಅಂತ ಕೂಡ ಇದೆ. ಇಲ್ಲಿ ಕೂಡ ನಮಗೆ ತುಂಬ ಬ್ರ್ಯಾಂಡೆಡ್ ಇರುವಂಥ ಶಾಪಲ್ಲಿ ಇರುವಂಥ ಎಲ್ಲ ಪ್ರಾಡಕ್ಟ್ಗಳು ನಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಸೊ ಇಲ್ಲೂ ಕೂಡ ನಾನು ಒಂದ್ಸರಿ ವಿಸಿಟ್ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಲೈಕ್ ಈಗ ಸ್ಕೂಲ್ ಬ್ಯಾಗು ಒಂದು ಹತ್ತು ಸಾವಿರ ಇರೋದು ಐದು ಸಾವಿರಕ್ಕೆ ಇಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ನೋಡಿ ಎಲ್ಲ ಪ್ರೈಸ್ಗಳನ್ನು ಕೂಡ ಇಟ್ಟಿದ್ದಾರೆ. ಇದು ಬಾತ್ರೂಮಲ್ಲಿ ಇಡುವಂಥ ಸೆಟ್ಟು ತುಂಬ ಚೆನ್ನಾಗಿದೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇರೋದು.
ರಾಸ್ ಮುಗಿದ ಮೇಲೆ ಮತ್ತೊಂದು ಬ್ರ್ಯಾಂಡೆಡ್ ಶೋರೂಮ್ಗೆ ಬಂದ್ವಿ. ಇಲ್ಲೂ ಕೂಡ ನಮಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ತೊಗೊಂಡ್ವಿ. ಅದ್ರ ಜೊತೆಗೆ ಈಗ ನಾನು ಎಲ್ಲಾನು shopping ಮಾಡಿದ್ದನ್ನೆಲ್ಲಾನು ನನಗೆ ಈಗ ತೋರಿಸೋದಕ್ಕಾಗ್ತಾ ಇಲ್ಲ. ಸೊ ನಾನು ಮನೆಗೆ ಹೋದ್ಮೇಲೆ ಎಲ್ಲ ಒಂದ್ಸರಿ ಅನ್ಬಾಕ್ಸ್ ಮಾಡ್ತೀನಿ.
To go enjoy your shopping.
ಇದೆಲ್ಲ ಮುಗ್ದಾದ್ಮೇಲೆ ಬಿಲೋ ಫೈವ್ ಅನ್ನೋ ಅಂಥ ಶಾಪಲ್ಲಿ ಕೂಡ ನಮ್ಮ ಲಿವಿಯೋಗೆ ಏನೋ ಬೇಕಂತೆ, ಅಲ್ಲಿ ತೊಗೊಳ್ತೀನಿ. ವಿತ್ ವಿತಿನ್ ಫೈವ್ ಡಾಲರ್ಸಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ಗಳನ್ನು ಈ ಶಾಪಲ್ಲಿ ಇಟ್ಟಿರ್ತಾರೆ. ಅಂದರೆ ನೀವೇನೇ ತೊಗೊಳ್ಳಿ ಐದು dollar ಒಳಗಡೆ ಇರುತ್ತೆ ಆಗತ್ತಾ ಹೇಳ್ತಾರೆ ಅಷ್ಟೇ.
Where are you sleeping, Vinnamma?
ಬಟ್ ಒಳಗಡೆ ಹೋಗಿ ನೋಡಿದ್ರೆ ಎಂಟು ಡಾಲರು, ಹತ್ತು ಡಾಲರು, ಹದಿನೈದು ಡಾಲರ್ವರೆಗೂ ಇಟ್ಟಿರ್ತಾರೆ.
Hmm.
ಬಿಲೋ ಫೈವ್ ಡಾಲರಲ್ಲಿ ತುಂಬ ಜಾಸ್ತಿ ಪ್ರಾಡಕ್ಟ್ಗಳನ್ನು ಇಟ್ಟಿರ್ತಾರೆ ಇಲ್ಲಿ.
Hmm. Shopping, shopping. My son purchased three hundred dollar today.
No, you two purchased three hundred dollars. I only purchased ten.
ಪ್ರತಿ ಸಾರಿ ನಾವು ಅವನಿಗೆ ಏನಾದ್ರು ತೊಗೊಳ್ಬೇಕು ಅಥವಾ ಬೇರೆಯವ್ರಿಗೆ ಏನಾದ್ರು ತೊಗೊಳ್ಬೇಕು, ನಾವೇನು ತೊಗೊಳ್ಬಾರ್ದು ಅಂತ ಹೋಗ್ತೀವಿ. ಬಟ್ ಅದೇ ರೀತಿ ಆಗಲ್ಲ, ಅವನಿಗಿಂತ ಜಾಸ್ತಿ ನಾನೇ ಪರ್ಚೇಸ್ ಮಾಡ್ಕೊಂಡು ಬರೋದು. ಸೊ ಜೊತೆಗೆ ಮನೆಯಲ್ಲಿ ವಾಟರ್ ಕಂಪ್ಲೀಟಾಗಿ ಖಾಲಿಯಾಗಿತ್ತು, ಅದು ತಗೊಳ್ಳೋಣ ಅಂತ ವಾಟರ್ ಬಾಟಲ್ಸ್ಗಳನ್ನ ತೊಗೊಂಡೋಗಿದ್ದೆ. ಇಲ್ಲಿ ಒಂದು ಗ್ಯಾಲನ್ ಅಂದರೆ ಮೂರುವರೆ ಲೀಟರ್ಗೆ ತರ್ಟಿ ಸೆಂಟ್ಸ್ ಆ ರೀತಿ ಚಾರ್ಜ್ ಮಾಡ್ತಾರೆ. ಅಂದರೆ ಒಂದು ಬಾಟಲ್ಗೆ ತ್ರೀ ಡಾಲರ್ ಆ ರೀತಿ ಬೀಳುತ್ತೆ ಕುಡಿಯೋ ನೀರಿಗೆ. ಅದನ್ನು ನಾವು ಯಾವುದಾದ್ರೂ ಮಾಲ್ಗಳಲ್ಲಿ ಅಥವಾ ಸ್ಟೋರ್ಗಳಲ್ಲಿ ಅಥವಾ ಗ್ರಾಸರಿ ಸ್ಟೋರ್ಗಳಲ್ಲಿ ತೊಗೊಳ್ಬೋದು. ಸೊ ಇದು ಕೆಲಸ ಮಾಡಿಲ್ಲ, ನಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ವಿನ್ಮಯಿಗೆ ಒಂದು ಪೇರ್ ಡ್ರೆಸ್ ಬಂತು, ಕಾಂಬೋ, ಅದು ತುಂಬ ಚೆನ್ನಾಗಿತ್ತು. ಅದನ್ನು ನಾನು ತೊಗೊಂಡೆ. ಅದಕ್ಕೆ ನನಗೆ ಟೆನ್ ಡಾಲರ್ ಬೀಳ್ತು. ಜೊತೆಗೆ ಒಂದು ಸ್ಕರ್ಟ್ ಸಿಕ್ತು, ತುಂಬ ಚೆನ್ನಾಗಿತ್ತು. ಇದು ನನಗೆ ಫಿಫ್ಟೀನ್ ಡಾಲರ್ ಬೀಳ್ತು, ವಿತ್ ಲೈನಿಂಗ್ ಕೂಡ ಇದೆ. ವಿನ್ಮಯಿ ಕಾಂಬೋ ಡ್ರೆಸ್ಸಲ್ಲಿ ಒಂದು ಪೋನಿಟೇಲ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಬಟ್ಟೆಯಲ್ಲೇ ಹೊಲಿದು ಕೊಟ್ಟಿದ್ದಾರೆ. ಇನ್ನು ಆ ಕಾಂಬೋ ಬಟ್ಟೆನ ಓಪನ್ ಮಾಡಿದ್ರೆ ಒಂದು ಬಂದು ಫಾಕ್ಸ್ ಡಿಸೈನ್ ಇತ್ತು, ತುಂಬ ಚೆನ್ನಾಗಿತ್ತು. ಅದು ಎಂಬ್ರಾಯ್ಡ್ರಿ ಡಿಸೈನ್ ಆಗಿರೋದ್ರಿಂದ ತುಂಬ ಸಾಫ್ಟಾಗಿದೆ. ಒಳಗಡೆಯಿಂದ ಕೂಡ ಲೈನಿಂಗ್ ಕೊಟ್ಟಿದ್ದಾರೆ ಸಾಫ್ಟ್ ಮೆಟೀರಿಯಲ್ ಆಗಿ. ನಮ್ಮ ಲಿವಿಯೋಗೆ ಒಂದು ಹುಡಿ ಶರ್ಟ್ ಬಂತು, ತುಂಬ ಚೆನ್ನಾಗಿತ್ತು. ಇದು ನನಗೆ ಫಿಫ್ಟೀನ್ ಡಾಲರ್ ಬೀಳ್ತು.
ನಮ್ಮ ವಿನುಗೆ ಮತ್ತೆ ಒಂದು ಕಾಂಬೋ ಸಿಕ್ತು, ಮೂರು ಶರ್ಟ್ ಇರುವಂಥದ್ದು. ತುಂಬ ಮೆಟೀರಿಯಲ್ಲು ತುಂಬ ಸಾಫ್ಟಾಗಿ ಸಿಕ್ತು. ಅದನ್ನು ನಾನು ತೊಗೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡೆ. ಜೊತೆಗೆ ಅವಳಿಗೆ ಬಟ್ಟೆಗಳೆಲ್ಲ ಚಿಕ್ಕ ಚಿಕ್ಕದಾಗ್ಬಿಡ್ತಾ ಇದೆ. ಪ್ರತಿ ಆರು ತಿಂಗಳು ಒಂದ್ಸರಿ ಬಟ್ಟೆಗಳನ್ನು ಚೇಂಜ್ ಮಾಡಬೇಕಾಗಿದೆ. ಮತ್ತು ನನಗೆ ಒಂದು ಕ್ಲಿಪ್ ಸೆಟ್ ಸಿಕ್ತು. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಎರಡು ಜಡೆಗಳನ್ನು ಹಾಕಿ ಅವಳಿಗೆ ಆ ಕಡೆ ಈ ಕಡೆ ಈ ರೀತಿ ಕ್ಲಿಪ್ಗಳನ್ನು ಜಸ್ಟ್ ಅಟ್ಯಾಚ್ ಮಾಡಿದ್ರೆ ಅಷ್ಟೇ ಅದು. ಅದರಲ್ಲಿ ಬಂದು ನನಗೆ ಫೋರ್ ಡಾಲರ್ಗೆ ಬೀಳ್ತು, ತುಂಬ ಕಮ್ಮಿ ಬೀಳ್ತು ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ಇನ್ನು ಸ್ಕೂಲ್ ಬ್ಯಾಗ್ಗೆ ಬಂದರೆ ಕ್ವಿಕ್ ಸಿಲ್ವರ್ ಅನ್ನೋದು ಅವನಿಗೆ ಇಷ್ಟ ಆಯಿತು. ಅದರಲ್ಲಿ ಎಲ್ಲ ಜಾಸ್ತಿ ಪಾಕೆಟ್ಸ್ ಇಲ್ಲದೆ ಕಮ್ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ಆಗಿ ಪಾಕೆಟ್ಸ್ ಇರುವಂಥ ಬ್ಯಾಗ್ ಅವನಿಗೆ ಸಿಕ್ತು. ತುಂಬ ಖುಷಿಯಾಗಿ ಅವನೇ ಚೂಸ್ ಮಾಡ್ಕೊಂಡ. ನಾಲ್ಕೈದು ಬ್ರ್ಯಾಂಡ್ಗಳಲ್ಲಿ ಈ ಬ್ರ್ಯಾಂಡನ್ನು ಅವನು ಚೂಸ್ ಮಾಡ್ಕೊಂಡ. ಒಳಗಡೆ ಕೂಡ ಜಿಪ್ ಇದೆ. ಮತ್ತು ಅವನಿಗೆ ಕ್ರೋಮ್ ಬುಕ್ ಇಟ್ಕೊಳ್ಳೋದಕ್ಕೆ ಮತ್ತು ಲಂಚ್ ಬಾಕ್ಸ್ ಇಡೋದಕ್ಕೆ ಎಲ್ಲ ಸಪ್ರೇಟಾಗಿ ಎರಡು ಪಾಕೆಟ್ ಇರೋದನ್ನು ನೋಡಿಕೊಂಡು ಅವನು ಚೂಸ್ ಮಾಡ್ಕೊಂಡ. ನನಗೂ ಇಷ್ಟ ಆಯಿತು. ಸೊ ಇದು ಬಂದು ನನಗೆ ಟ್ವೆಂಟಿ ಫೈವ್ ಡಾಲರ್ ಬೀಳ್ತು. ಫಿಫ್ಟಿ ಡಾಲರ್ ಇದೆ ಆ್ಯಕ್ಚುಲಿ. ಇದು ಈಗ ಸ್ಕೂಲ್ ಟೈಮ್ ಆಗಿರೋದ್ರಿಂದ ಟ್ವೆಂಟಿ ಫೈವ್ ಡಾಲರು ಆಫ್ ಬೀಳ್ತು. ಇನ್ನು ಮತ್ತು ಲ್ಯಾಪ್ಟಾಪ್ಗೆ ಮತ್ತು ನನಗೆ ಇನ್ನೊಂದು ಕಡೆ ಒಂದು ಪ್ಲಗ್ಗು ವರ್ಕ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನೊಂದು ಈ ರೀತಿ ಒಂದೇ ಒಂದು ಪ್ಲಗ್ಗೆ ಮೂರು ಕನೆಕ್ಟ್ ಆಗೋ ರೀತಿ ಒಂದು ಪವರ್ ಬ್ಯಾಂಕ್ ಬೇಕಿತ್ತು. ಅದಕ್ಕೋಸ್ಕರ ನಾನು ಒಂದು ಪವರ್ ಔಟ್ಲೆಟು ತುಂಬ ಇಷ್ಟ ಆಯಿತು. ಇದು ಜಸ್ಟ್ ನನಗೆ ಫೈವ್ ಡಾಲರ್ಗೆ ಬಂತು. ಫೈವ್ ಡಾಲರ್ ಬಾಕ್ಸ್ ಅಲ್ಲಿ ಸಿಕ್ಕಿದ್ದು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡೆ ನಾನಲ್ಲಿ. ನೆಕ್ಸ್ಟು ವಿನುಗೆ ಒಂದು ಜೀನ್ಸ್ ಡ್ರೆಸ್ ಸಿಕ್ತು. ಇದು ತುಂಬ ಚೆನ್ನಾಗಿದೆ. ಪ್ರಾಡಕ್ಟು ಜೀನ್ಸಿಂದ ಮಾಡಿರೋದು, ಜೊತೆಗೆ ಒಂದು ಹೇರ್ ಬ್ಯಾಂಡ್ ಕೂಡ ಇದೆ, ಅದು ಕೂಡ ಜೀನ್ಸಲ್ಲೇ ಮಾಡಿರುವಂಥದ್ದು. ಅವಳಿಗೆ ಪರ್ಫೆಕ್ಟಾಗಿ ಸೂಟ್ ಆಗ್ತಾ ಇದೆ. ತ್ರೀ ಇಯರ್ಸ್ಗೆ ಪರ್ಫೆಕ್ಟ್ ಅನ್ನಿಸ್ತು, ಅದಕ್ಕೋಸ್ಕರ ಒಂದು ತೊಗೊಂಡೆ. ಇದು ಫಿಫ್ಟೀನ್ ಡಾಲರ್ ಬೀಳ್ತು. ಹುಡಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಲಿವಿಯೋ ಈ ಹುಡಿ ಶರ್ಟನ್ನು ತೊಗೊಂಡ. ಇದು fifteen dollar. Twenty five dollar ಇರೋದು ಆಫ್ ಬಂತು. ಇದು ತುಂಬ ಚೆನ್ನಾಗಿದೆ. ಅವನಿಗೆ ತುಂಬ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಟ್ರಯಲ್ ಮಾಡಿ ಕೂಡ ನೋಡ್ದ, ಅವನಿಗೆ ಸೂಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡ್ವಿ. ಅದ್ರ ಜೊತೆಗೆ ಇನ್ನೊಂದು ಶರ್ಟನ್ನು ಕೂಡ ತೊಗೊಂಡ. ಇದು ಬಂದು ನನಗೆ ಟ್ವೆಂಟಿ ಡಾಲರ್ ಬೀಳ್ತು. ಇದು ಕಮ್ಮಿನೇ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಡಿಸೈನು ಅವನ ಹತ್ರ ಇರಲಿಲ್ಲ, ತುಂಬ ದಿನಗಳಾಗಿತ್ತು ಈ ರೀತಿ ಶರ್ಟ್ ತೊಗೊಂಡು. ಫುಲ್ ಶ ಫುಲ್ ಸ್ಲೀವ್ಸ್ ಕೂಡ ಇತ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡ್ವಿ. ಜೊತೆ ನಾನು ಸ್ಕರ್ಟ್ ತೊಗೊಂಡಿದ್ದಲ್ಲ, ಅದಕ್ಕೆ ಒಂದು ಶರ್ಟನ್ನು ತೊಗೊಂಡೆ. ಇದು ನನಗೆ ಫಿಫ್ಟೀನ್ ಡಾಲರ್ ಬೀಳ್ತು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇದನ್ನು ನಾನು ರಾಸಲ್ಲಿ ತೊಗೊಂಡೆ. ಆಫರ್ ಬಂದು ಫಿಫ್ಟಿ ಡಾಲರ್ ಇದೆ ಈ ಶರ್ಟು. ನನಗೆ ಜಸ್ಟು ಟ್ವೆಲ್ ಡಾಲರ್ ಏನೋ ಆಫರ್ ಬಂತು. ಮತ್ತು ಅವನಿಗೆ ನೈಟ್ ಪ್ಯಾಂಟ್ಗಳು ಎಲ್ಲ ಶಾರ್ಟ್ ಆಗಿಬಿಟ್ಟಿತ್ತು, ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಅದಕ್ಕೋಸ್ಕರ ಅವನಿಗೊಂದೆರಡು ನೈಟ್ ಪ್ಯಾಂಟು ಮತ್ತು ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು ಜೀನ್ಸ್ಗಳು ಮೂರು.
ಇಲ್ಲಿ ಜೀನ್ಸ್ಗಳೇ ಪ್ರಾಬ್ಲಮ್ಮು. ಇಲ್ಲಿ ಮಕ್ಕಳು ತುಂಬ ದಪ್ಪ ದಪ್ಪವಾಗಿ ಗುಂಡು ಗುಂಡುಗಾಗಿರ್ತಾರಲ್ವ, ಚೀಸು ಬರ್ಗರ್ ತಿಂದು ತಿಂದು. ನಮ್ಮ ಮನೆ ಮಕ್ಕಳು ಎಷ್ಟು ತಿಂದ್ರೂ ದಪ್ಪನೇ ಆಗಲ್ಲ, ಸಣ್ಣಕ್ಕಿರ್ತಾರೆ. ಅವ್ರಿಗೆ ಹುಡ್ಕೋ ಅಷ್ಟರಲ್ಲಿ ಸುಸ್ತಾಗೋಗುತ್ತೆ. ಸೊ ಕೊನೆ ಕೊನೆಗೂ ನನಗೆ ಚಿಕ್ಕ ಚಿಕ್ಕದಾಗಿ ಸೊಂಟ ಚಿಕ್ಕದಾಗಿರುವಂಥದ್ದು ಜೀನ್ಸ್ ಪ್ಯಾಂಟ್ಗಳು ಸಿಕ್ತು. ಎರಡು ಅಥವಾ ಮೂರು ತೊಗೊಂಡು ಬಂದೆ, ಒಂದು ಬ್ಲ್ಯಾಕ್ ಕಲರು, ಇನ್ನೊಂದು ಬ್ಲೂ ಕಲರು. ಜೊತೆಗೆ ನೈಟ್ ಪ್ಯಾಂಟ್ಗಳು ಕೂಡ ತುಂಬ ಚೆನ್ನಾಗಿರೋ ಸಿಕ್ತು. ಅದ್ರ ಜೊತೆಗೆ ನನಗೆ ಒಂದು ಸ್ಟ್ರೈನರ್ ಬೇಕಿತ್ತು. ಆ ಸ್ಟ್ರೈನರ್ ನನಗೆ ಅಲ್ಲಿ ತುಂಬ ಡಿಸೈನ್ ಆಗಿ ಇದು ಕ ಬ್ಲ್ಯಾಕ್ ಕಲರ್ ಕೋಟಿಂಗಲ್ಲಿರುವಂಥದ್ದು ಸಿಕ್ತು. ಸೊ ಅದನ್ನು ತೊಗೊಂಡೆ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. Bye, take care.